ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಭಿನ್ನರಾಶಿಗಳಿಗೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ ಕರಿತಾ ಇದ್ದಾರೆ, ಹೌದಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಿನ್ನರಾಶಿಗಳಲ್ಲಿ ಭಿನ್ನರಾಶಿಗಳ ಗುಣಾಕಾರವನ್ನು ಯಾವ ರೀತಿಯಾಗಿ ಮಾಡೋದು ಹೇಗೆ ಅನ್ನೋದನ್ನ ಕಲಿತುಕೊಳ್ಳೋಣ, ಹೌದಾ? ಈ ಭಿನ್ನರಾಶಿಗಳ ಗುಣಾಕಾರಕ್ಕೆ ಇಂಗ್ಲಿಷ್ನಲ್ಲಿ ಮಲ್ಟಿಪಲ್ ಆಫ್ fractions ಅಂತೇಳಿ ಕರಿತಾ ಇದ್ದೀವಿ. ಮಲ್ಟಿಪಲ್ಸ್ ಆಫ್ fraction ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ನೋಡಿ, ಈಗಾಗಲೇ ಭಿನ್ನರಾಶಿಗಳು ಅಂದ್ರೆ ಏನಂತ ನಿಮ್ಗೆ ಗೊತ್ತಿದೆ, ಹೌದು? ಅವು ಅಂಶ ಮತ್ತು ಛೇದನ್ನ ಒಳಗೊಂಡಿರ್ತವೆ. 2 ಮೂರಾಂಶ, 4 ಐದಾಂಶ, ಹೌದಾ? ಇವಷ್ಟು ಏನು ಭಿನ್ನರಾಶಿಗಳು, ಹೌದಾ? ಈ ಭಿನ್ನರಾಶಿಗಳ ಗುಣಾಕಾರವನ್ನ ಯಾವ ರೀತಿಯಾಗಿ ಮಾಡೋದನ್ನೋದನ್ನ ಇಲ್ಲಿ ಕೆಲವೊಂದು ಉದಾಹರಣೆಗಳದಾವ. ಈ ಉದಾಹರಣೆಗಳನ್ನ ಬಿಡಿಸೋದ್ರ ಮುಖಾಂತರ ನಾವು ಲೆಕ್ಕವನ್ನ ಮಾಡೋಣ. ನೋಡಿ, ಗುಣಾಕಾರ ಅಂದಾಗ ಈಗಾಗಲೇ ನಮಗೆ ಈ ಶಬ್ದ ಅಷ್ಟರಿಗೂ ಚಿರಪರಿಚಿತ, ಹೌದಾ? ಗುಣಾಕಾರ ಅಂದ್ರೆ ಮಗ್ಗಿಗಳು, ಹೌದಾ? ಗುಣಿಸುವುದು ಅಂತೇಳಿ ಬರ್ತಾ ಇದೆ. ಅಲ್ಲಿ ಯಾವ ರೀತಿಯಾಗಿ ಸಂಖ್ಯೆಗಳನ್ನ ಗುಣಿಸ್ತಿದ್ವಿ, ಇಲ್ಲಿಯೂ ಹಾಗೆ ಏನ್ ಮಾಡೋದು, ಈ ಭಿನ್ನರಾಶಿಯಲ್ಲಿರುವ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಇಟ್ಬಿಟ್ರೆ ಸಾಕು, ಅದೇನಾಗ್ತಾ ಇದೆ, ಭಿನ್ನರಾಶಿಗಳ ಗುಣಾಕಾರ ಆಗ್ತಾ ಇದೆ. ಬನ್ನಿ, ಮೊದಲನೇದಾಗಿ ಒಂದು ಲೆಕ್ಕವನ್ನು ಮಾಡೋಣ. ಇದಕ್ಕೆ ಅಂಶ ಅಂತ ಕರಿತೇವೆ, ಇದಕ್ಕೆ ಛೇದ, ಹೌದಾ? ಇದು ಅಂಶ, ಇದು ಛೇದ. ಹೀಗಿದ್ದಾಗ ಅಂಶದಲ್ಲಿದ್ದದನ್ನ ಗುಣಿಸಿ ಅಂಶದಲ್ಲಿಡಬೇಕು, ಛೇದದಲ್ಲಿದ್ದದನ್ನ ಗುಣಿಸಿ ಛೇದದಲ್ಲಿ ಇಡಬೇಕು, ಹೌದಾ? ನೋಡಿ, 2 ನಾಲ್ಕಲೆ 8, 2 ನಾಲ್ಕಲೆ ಎಷ್ಟು? 8, 3 ಐದ್ಲೆ 15, ಹೌದಾ? ಹಾಗಾದ್ರೆ 2 ಮೂರಾಂಶ ಗುಣಾಕಾರ 4 ಐದಾಂಶ ಎಷ್ಟಾಯ್ತು? 8 15 ಅಂಶ. ಇದು ಭಿನ್ನರಾಶಿಗಳ ಗುಣಾಕಾರ, ಹೌದಾ? ನೆಕ್ಸ್ಟ್ ನೋಡಿ, ಎರಡನೇ ಲೆಕ್ಕ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡಿ, 3 ಎಂಟಾಂಶ ಗುಣಾಕಾರ 5 ಏಳಾಂಶ, ಹೌದಾ? ಹೀಗೆ ಕೊಟ್ಟಾಗ ಅಂಶದಲ್ಲಿ ಏನಿದೆ? 3 ಇದೆ, ಇಲ್ಲಿ 5 ಇದೆ. ಹಾಗಾದ್ರೆ ಇದನ್ನ ಇದನ್ನ ಗುಣಿಸ್ಬೇಕು. 3 ಐದ್ಲೆ 15, 3 ಐದ್ಲೆ 15, 8 ಏಳು ಎಷ್ಟಾಗ್ತಾ ಇದೆ, ಹೌದಾ? ಇಲ್ಲಿ ಮಗ್ಗಿಗಳು ಬಹಳ ಇಂಪಾರ್ಟೆಂಟ್. ಈ ಲೆಕ್ಕಗಳನ್ನು ಮಾಡ್ಬೇಕಂದ್ರೆ ಮಗ್ಗಿಗಳು ನಮಗೆ ಬರ್ತಾ ಇರಬೇಕು. 8 ಏಳೆ 56, ಹೌದಾ? ಅದೇ ರೀತಿಯಾಗಿ ಮೂರನೇ ಲೆಕ್ಕ ನೋಡೋಣ. 4 ಏಳು ಅಂಶ ಗುಣಾಕಾರ 6 9 ಅಂಶ ಇದೆ. ಈ ರೀತಿಯಾಗಿ ಬರ್ಕೋಬೇಕು. ಅಂಶದಲ್ಲಿ ಏನಿದೆ? 4 6. ಹಾಗಾದ್ರೆ 4 ಆರ್ಲೆ ಎಷ್ಟು?
24, ನಾಲ್ಕಾರ್ಲೆ 24, ಏಳು ಒಂಬತ್ಲೆ ಅಥವಾ ಒಂಬತ್ತೇಳೆ, ಹೌದಾ? ಏಳು ಒಂಬತ್ಲೆ 63. ಅದೇ ರೀತಿಯಾಗಿ ನಾಲ್ಕನೇ ಲೆಕ್ಕ ಎಂಟು ಐದು ಅಂಶ ಗುಣಾಕಾರ ಮೂರು ಹತ್ತಾಂಶ. ಎಂಟು ಮೂರ್ಲೆ ಎಷ್ಟಾಯ್ತು? 24. ಎಂಟು ಮೂರ್ಲೆ 24, ಐದು ಹತ್ಲೆ 50, ಐದು ಹತ್ಲೆ 50 ಅಥವಾ ಹತ್ತೈದ್ಲೆ 50. ನೆಕ್ಸ್ಟ್ ನೋಡಿ, 12 ಒಂಬತ್ತಾಂಶ ಗುಣಾಕಾರ ಐದು ಹನ್ನೊಂದು ಅಂಶ. 12 ಗುಣಿಸು ಐದು, ಹನ್ನೆರಡು ಐದ್ಲೆ ಎಷ್ಟಾಯ್ತು? 60. ಹನ್ನೆರಡು ಐದ್ಲೆ ಅರವತ್ತಾಯ್ತು. ಇನ್ನ ಒಂಬತ್ತು ಹನ್ನೊಂದ್ಲೆ ಅಥವಾ ನೋಡಿ ಒಂಬತ್ತು ಹತ್ಲೆ ತೊಂಬತ್ತೊಂದು ಅಷ್ಟೇ ಅಭ್ಯಾಸ ಮಾಡ್ತಿರ್ತಾರ, ಅಥವಾ ಇದನ್ನ ಉಲ್ಟಾ ಗುಣಿಸ್ಬೋದು, ಹೌದಾ? ಹನ್ನೊಂದು ಒಂಬತ್ಲೆ 99, ಒಂಬತ್ತು ಹನ್ನೊಂದ್ಲೆ ಅಂದ್ರು ಒಂದೇ, ಹನ್ನೊಂದು ಒಂಬತ್ಲೆ ಅಂದ್ರು ಒಂದೇ, ಹನ್ನೊಂದು ಒಂಬತ್ಲೆ 99, ಹೌದಾ? ಈ ರೀತಿಯಾಗಿ ಮಾಡಬೇಕು. ನೋಡಿ, ನಾಲ್ಕೆಂಟ್ಲೆ ನಾಲ್ಕೆಂಟ್ಲೆ 32. ಅದೇ ರೀತಿಯಾಗಿ ಒಂಬತ್ತು ಹದಿಮೂರ್ಲೆ ನೋಡ್ರಿ, ಒಂಬತ್ತರ ಮಗ್ಗಿಯಲ್ಲಿ 13 ಇಲ್ಲ, ಹೌದಲ್ಲ? ನಾವು ಒಂಬತ್ತು ಹತ್ತಲೆ ಅಷ್ಟೇ ಅಭ್ಯಾಸ ಮಾಡ್ತೀವಿ, ಅದಕ್ಕಾಗಿ ಇದನ್ನು ಉಲ್ಟಾ ಗುಣಿಸ್ಬೇಕು. 13 ಒಂಬತ್ಲೆ ನಮ್ಗೆ ಗೊತ್ತಿದೆ, 13 ಒಂಬತ್ಲೆ ಎಷ್ಟು? 117. ಹಾಗಾದ್ರೆ ಒಂದನೇ ಲೆಕ್ಕದ ಉತ್ತರ ಎಂಟು ಹದಿನೈದು ಅಂಶ, ಎರಡನೇ ಲೆಕ್ಕದ್ದು 15 56 ಅಂಶ, ಮೂರನೇ ಲೆಕ್ಕ 24 63 ಅಂಶ, ನಾಲ್ಕನೇ ಲೆಕ್ಕ 24 50 ಅಂಶ, ಐದನೇ ಲೆಕ್ಕದ ಉತ್ತರ 60 99 ಅಂಶ, ಆರನೇ ಲೆಕ್ಕದ್ದು 32 117 ಅಂಶ. ಈ ರೀತಿಯಾಗಿ ನಾವು ಭಿನ್ನ ರಾಶಿಗಳ ಗುಣಾಕಾರವನ್ನ ಮಾಡ್ತಾ ಇದ್ದೀವಿ, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಈಗಾಗಲೇ ಈ ಭಿನ್ನ ರಾಶಿಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ತಪ್ಪದೇ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.